ಎಸ್ ತಮ್ಮ ಸಹಜ ಬದುಕು ಹಾಗೂ ಪರಿಶ್ರಮದಿಂದ ಕೀರ್ತನಕಾರರಾಗಿ, ತತ್ವಜ್ಞಾನಿಯಾಗಿ, ಸಂತರಾಗಿ, ದಾರ್ಶನಿಕರಾಗಿ ಕನ್ನಡ ನಾಡಿನ ಸಾಂಸ್ಕೃತಿಕ ಪರಂಪರೆಗೆ ಅನನ್ಯ ಕೊಡುಗೆ ನೀಡಿದ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿಯನ್ನ ನಂಜನಗೂಡು ತಾಲೂಕಿನ ಹರತಲೆ ಗ್ರಾಮದಲ್ಲಿ ಶನಿವಾರ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಲಾಯಿತು. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ್ದ ಶ್ರೀ ಶ್ರೇಷ್ಠ ಸಂತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಿ Chikkaranga Nayaka ಅವರು ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಈ ವೇಳೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಜಗತ್ತಿನ ಮಹಾನ್ ದಾರ್ಶನಿಕ ಕನಕದಾಸರ ಹೆಸರು ಮತ್ತು ಜೀವನದ ಹಿಂದೆ ದೊಡ್ಡ ದಂತಕಥೆಯೇ ಅಡಗಿದೆ. ಕನಕದಾಸರು ಬಾಲ್ಯದಲ್ಲಿದ್ದಾಗಲೇ ಅಪ್ರತಿಮ ಬುದ್ಧಿವಂತ ಹಾಗೂ ಜ್ಞಾನವಂತರಾಗಿದ್ದವರು. ಆನಂತರ ಭಕ್ತಿ ಚಳುವಳಿ ಮೂಲಕ ತಮ್ಮದೇ ಆದ ಛಾಪು ಮೂಡಿಸಿ ಸಮಾಜಕ್ಕೆ ಅನನ್ಯ ಕೊಡುಗೆ ನೀಡಿದವರು. ಅವರ ಜೀವನದ ತತ್ವಾದರ್ಶಗಳನ್ನ ತಿಳಿ ಹೇಳಬೇಕಾದ ಅಗತ್ಯತೆ ಇದೆ. ಶಾಲಾ ಮಕ್ಕಳುಗಳಿಗೆ ಕನಕದಾಸರ ಜೀವನದ ಕಥೆಗಳನ್ನ ಹೇಳುವ ಕಾರ್ಯ ಇನ್ನಷ್ಟು ಹೆಚ್ಚು ಹೆಚ್ಚು ನಡೆಯಬೇಕು ಅಂತ ಕನಕದಾಸರ ಗುಣಗಾನ ಮಾಡಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ರಮೇಶ್ ವಹಿಸಿ ಮಾತನಾಡಿದ್ರು. ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಸದಸ್ಯ ಗೋವಿಂದರಾಜು ಕೂಡ ಮಾತನಾಡಿದ್ರು. ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಮಹಾಲಕ್ಷ್ಮಿ, ಜ್ಯೋತಿ, ಚಂದ್ರು, ಮುಖ್ಯ ಶಿಕ್ಷಕಿಯರಾದ ಯಶೋಧ ಸ್ವಾಗತವನ್ನ ಮಾಡಿದ್ರು. ಶಿಕ್ಷಕರಾದ ನಾಗರಾಜು ಅವರು ನಿರೂಪಣೆ ಕಾರ್ಯಕ್ರಮ ನೆರವೇರಿಸಿದ್ರೆ, ಕಾರ್ಯಕ್ರಮದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ನಾಗಮಣಿ, ಶಿಕ್ಷಕರುಗಳಾದ ಪಾರಿಜಾತ, ರಮ್ಯಾ, ಮುಖಂಡರುಗಳಾದ ಮಹಾದೇವಸ್ವಾಮಿ, ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳಾದ ಪಲ್ಲವಿ, ಶ್ರುತಿ ಸೇರಿದಂತೆ ಇನ್ನಿತರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಮಂಜುನಾಥ್ ಅವರೇ, ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದ ನಾಗಮಣಿ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಯಶೋಧ ಮೇಡಮ್ ಅವರೇ, ನಾಗರಾಜು ಅವರೇ, ಪಾರಿಜಾತ ಮೇಡಮ್ ಅವರೇ, ರಮ್ಯಾ ಅವರೇ, ಇವತ್ತು ಶ್ರೇಷ್ಠ ಸಂತ ಕವಿ ಕನಕದಾಸರ ಜಯಂತಿಯ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಾವೆಲ್ಲರಿಗೂ. ಇವತ್ತು ಕನಕದಾಸರು ಒಬ್ಬರು ಮಾಂಡಲಿಕರ ಮಗ. ಎಪ್ಪತ್ತೆಂಟು ಅವ್ರ ತಂದೆ ಬೀರಪ್ಪ ಅಂತ, ತಾಯಿ ಬಚ್ಚಮ್ಮ ಅಂತ. ಅವ್ರ ಮಗ ಆಗಿ ಇವರು ಅವ್ರಿಗೆ ಮಕ್ಕಳಿಲ್ಲದ ಕಾರಣ ತಿಮ್ಮಪ್ಪನಿಗೆ ಹರಕೆ ಹೊತ್ಕೊಂಡಿರ್ತಾರೆ. ಅದರಿಂದ ಆ ಮಕ್ಕಳ ಆದ ತಕ್ಷಣ ಇವ್ರಿಗೆ ತಿಮ್ಮಪ್ಪ ಅಂತ ಕರಿತಿರ್ತಾರೆ ಕನಕದಾಸರನ್ನ.
ತಿಮ್ಮಪ್ಪ ಎಪ್ಪತ್ತೆಂಟು ಮಾಂಡಳಿಕರ ಅಂದರೆ ಎಪ್ಪತ್ತೆಂಟು ಹಳ್ಳಿ ಇರ್ತದಲ್ಲ, ಹಳ್ಳಿಗಳಿಗೆ ಒಬ್ಬ ದಂಡನಾಯಕ ಅಂತ. ಅವರ ಮಗನಾಗಿ ಇದರಿಂದ ಒಳ್ಳೆ ವಾತಾವರಣ ಅವಕಾಶ ಇರೋದ್ರಿಂದ ಅವರು ವಿದ್ಯಾವಂತರಾಗಿ ಒಳ್ಳೆಯ ಶ್ರೇಷ್ಠ ಕವಿಯಾಗಕ್ಕೆ ಅವಕಾಶ ಆಯಿತು ಅಂತ. ಅವರು ಅದಾದಮೇಲೆ ಅವ್ರ ತಂದೆ ಆದಮೇಲೆ ಇವರು ಕೂಡ ಮಾಂಡಳಿಕರಾಗಿ ಮಾಡ್ತಾರೆ. ಹಾಗೆ ಅವರು ಸಿರಿ ಸಂಪತ್ತು ಎಲ್ಲ ಸಿಗುತ್ತೆ, ಒಳ್ಳೆ ತೆರಿಗೆ ವಸೂಲು ಮಾಡಿ ಇದು ಮಾಡಿ ಹಣಕಾಸು ಶ್ರೀಮಂತರಾಗ್ತಾರೆ. ಅದಕ್ಕೆ ಅವರು ಕನಕನಾಯಕ, ಕನಕ ಅಂತ ಬರುತ್ತೆ. ತಿಮ್ಮಪ್ಪ ಇದು ಕನಕ ಅಂತ ಆಗುತ್ತೆ. ಇನ್ನೊಂದು ದಂತಕಥೆ ಇದೆ, ಎಲ್ಲಿ ಏಳು ಕೋಟಿ ಹಣ ಸಿಕ್ತು, ಚಿನ್ನ ಸಿಕ್ತು ಅಂತ, ಅದು ಒಂದು ದಂತಕಥೆ. ಬಟ್ ವಾಸ್ತವ ಅವರು ಚೆನ್ನಾಗಿ ಆಡಳಿತ ಮಾಡಿದರು, ವಸೂಲಿ ಮಾಡಿದರು. ಅದರಿಂದ ಅವರು ಇದನ್ನ ಕನಕದಾಸರು ಒಳ್ಳೆ ಹಣ ಸಂಪಾದನೆ ಮಾಡಿದರು, ಅದಕ್ಕೆ ಕನಕ ಅಂತ ಆಯಿತು ಅಂತ. ಒಂದ್ಸಾರಿ ಯುದ್ಧ ಸ್ಟಾರ್ಟ್ ಆಗುತ್ತೆ. ಯುದ್ಧ ಸ್ಟಾರ್ಟ್ ಆದಾಗ ಅವರು ಭಾಗವಹಿಸ್ಬೇಕಾಗತ್ತೆ. ಕನಕ ಕನಕ ಅವರು ಕೂಡ ತಿಮ್ಮಪ್ಪನು ಕೂಡ ಅಲ್ಲಿ ಹೋದ್ರಿಂದ ಆ ಯುದ್ಧದಲ್ಲಿ ಅವ್ರಿಗೆ ಪೆಟ್ಟಾಗುತ್ತೆ. ಬಲವಾದ ಪೆಟ್ಟು ತಲೆಗೆ ಬಿದ್ದರಿಂದ ಅವರು ಕೆಳಗೆ ಬಿದ್ದೋಗ್ತಾರೆ. ಎಲ್ಲರೂ ಸೈನಿಕರೆಲ್ಲ ಬಂದ್ಬಿಟ್ಟಾಗ, ಎಲ್ಲರೂ ಹೋದಾಗ ರಾತ್ರಿ ಇವ್ರಿಗೆ ಎಚ್ಚರ ಆಗುತ್ತೆ. ಆಗ ಅವ್ರಿಗೆ ಒಂದು, ನಾನು ಯಾವ ಥರ ಸತ್ತಂತ ವ್ಯಕ್ತಿ ಯಾವ ಥರ ಬದುಕಿದೆ, ಏನೋ ಒಂದು ದೈವ ಸಿಗ್ತಿದೆ. ಅವತ್ತಿಂದ ದೈವ ಒಂದು ಪರಂಪರೆ, ಒಂದು ದೈ ಭಕ್ತಿ ಬರುತ್ತೆ ಅವ್ರಿಗೆ. ಆಗ್ಲಿಂದ ಅವರು ಕನಕದಾಸರಾಗ್ತಾರೆ. ಕೆಲವರು ಆಗ್ತಾನೆ ಭಕ್ತಿ ಚಳವಳಿ ನಡೀತಿರುತ್ತೆ. ಆ ಭಕ್ತಿ ಚಳವಳಿ ಭಾಗವಹಿಸಿ ಅವರು ಒಳ್ಳೆ ಕವಿ ಆಗ್ತಾರೆ. ಅವರು ಬಾಲ್ಯದಲ್ಲೇ ಕೂಡ ಇದೇ ಥರ ಶಾಲೆಯಲ್ಲಿದ್ದಾಗ ಗುರುಗಳು ಕರೆದುಬಿಟ್ಟು ಪರೀಕ್ಷೆ ಮಾಡೋಕೆ ಮಕ್ಕಳನ್ನ, ನೀವೆಲ್ಲ ಒಂದೊಂದು ಬಾಳೆಹಣ್ಣು ಕೊಡ್ತೀನಿ, ಈ ಬಾಳೆಹಣ್ಣ ಯಾರಿಗೂ ಗೊತ್ತಾಗಬಾರ್ದಾಗಿ ನೀವು ತಿನ್ನಬೇಕು ಅಂತ ಕಳಿಸ್ತಾರೆ. ಎಲ್ಲರೂ ಕೂಡ ಒಬ್ಬೊಬ್ಬ ಮಕ್ಕಳು ತಗೊಂಡೋಗಿ ಒಂದು ಮಗು ಮೂಲೆಯಲ್ಲೇ ಕೂತ್ಕೊಂಡು ತಿನ್ನುತ್ತೆ, ಇನ್ನೊಂದು ಮಗು ಅಟ್ಲ ಮೇಲೆ ಕೂತ್ಕೊಂಡು ತಿನ್ನುತ್ತೆ, ಇನ್ನೊಂದು ಮಗು ಕೂತ್ಕೊಂಡು ಎಲ್ಲ ಕಾಂಪೌಂಡ್ ಹೊರಗಡೆ ತಿನ್ನುತ್ತೆ, ಎಲ್ಲ ಒಂದೊಂದು ಕಡೆ ತಿಂತಾರೆ. ಆದರೆ ಕನಕದಾಸರು ಮಾತ್ರ ಎಲ್ಲೂ ಕೂಡ ತಿಂದರೆ ವಾಪಸ್ ತಗೊಂಡ್ಬರ್ತಾರೆ. ಹಾಗೆ ಯಾರಪ್ಪ ಯಾಕೆ ನೀನು ತಿಂದಿಲ್ಲ ಅಂತ ಕೇಳಗಂಟ, ನೀವು ಹೇಳಿದ್ರಿ ಯಾರೂ ಕಾಣದ ಜಾಗದಲ್ಲಿ ಈ ಬಾಳೆಹಣ್ಣ ತಿಂದು ಬನ್ನಿ ಅಂತ ಹೇಳಿದ್ರಿ ಗುರುಗಳೇ, ನೀವು ಹೇಳಿದ್ರಿ ಅಣುವೇಣು ಪ್ರಕಾಶ ಅಂದ್ರೆ ದೇವರು ಎಲ್ಲೆಲ್ಲೂ ಇರ್ತಾನೆ, ಯಾರ ಅಂತರ್ಗಾಮಿ ಅವನು, ಅಂತರ್ವ್ಯಾಪ್ತಿ, ಈ ಪ್ರಪಂಚದ ಅಣು ಅಣುವಲ್ಲಿ ಕೂಡ ಇರ್ತಾನೆ ಭಗವಂತ ಅಂದಮೇಲೆ ದೇವ್ರು ಕಾಣದ ಜಾಗ ಯಾವುದಿದ್ದು, ಅದಕ್ಕೆ ನಾನು ತಿನ್ನೆಲ್ಲ ವಾಪಸ್ ತಗೊಬಂದೆ ಅಂದ್ರೆ. ಚಿಕ್ಕ ವಯಸ್ಸಿನ ಬಾಲ್ಯದಲ್ಲೇ ವೈಚಾರಿಕವಾಗಿ ಅಂದ್ರೆ ಅಷ್ಟು ವಿಚಾರ ತಿಳ್ಕೊಂಡಿರ್ತಾನೆ. ಆಗ ಗುರುಗಳು ಶಿಕ್ಷಕರೆಲ್ಲವೇ ಇಂಥವು ಈಗಲೇ ಚಿಕ್ಕ ವಯಸ್ಸಲ್ಲಿ ಇಷ್ಟು ಒಳ್ಳೆ ಬೆಳವಣಿಗೆ ಬುದ್ಧಿ ಇದೆ ಕನಕನಿಗೆ ಅಂತ ಹೊಗಳ್ತಾರೆ ಅವ್ರನ್ನ. ಆವಾಗ ಅವರು ಬಂದ ಅದೇ ಕನಕದಾಸರು ಅವರು ಶೂದ್ರ ಜನಾಂಗಕ್ಕೆ ಸೇರಿದವರು. ಅವರು ದೊಡ್ಡವರಾದ್ಮೇಲೆ ಕವಿಯಾಗಿ ಶೂದ್ರ ಜನಾಂಗಕ್ಕೆ ಸೇರಿದ್ರಿಂದ ಅಳುಕಿಸ್ತಾರೆ, ನೀನು ಕುನ್ನಿ ದಾಸ, ಕುಲ ಇಲ್ಲದ ದಾಸ ಅಂತ ಬಹಳ ಅವರನ್ನು ನಿಂದಿಸ್ತಾರೆ. ಆ ಅದಕ್ಕೋಸ್ಕರ ಅವರು ಅವರಾಗಿದ್ದ ನೋವುಗಳನ್ನು ಈ ಜಗತ್ತಲ್ಲಿ ಅವರ ಕೀರ್ತನೆಗಳ ಮುಖಾಂತರ ನೋಡ್ಬೋದು ನೀವು. ಈ ಸಮಾಜದ ಅಂಕುಡೊಂಕುಗಳನ್ನು, ಈ ಸಮಾಜದ ವ್ಯವಸ್ಥೆ ವಿರುದ್ಧ ಅವರು ಸಿಡಿದೆದ್ದು ಅವರ ಕೀರ್ತನೆ ನೋಡಿದಾಗ ಅದನ್ನು ಬರೆದಿರ್ತಾರೆ. ಕೆಲವು ಕೀರ್ತನೆ ನೀವು ರಾಜ್ಕುಮಾರ್ ಫಿಲಮ್ಲು ಆಡಿರ್ಬೋದು ಅಲ್ಲ, ಹೊಟ್ಟೆ ಹೊಟ್ಟೆಗಾಗಿ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ ಮತ್ತು ತುತ್ತು ಊಟಕ್ಕಾಗಿ ಏನು ಹಿಟ್ಟುಗಾಗಿ ಅಂತ ಹೇಳ್ತಾರೆ. ಅಂದ್ರೆ ವೇದ ಓದಿರ್ತಕ್ಕಂಥ ಬ್ರಾಹ್ಮಣರು ಕೂಡ ಹೊಟ್ಟೆಗಾಗಿ ಮಾಡೋದು, ಕತ್ತಿ ಹಿಡಿದಂಥ ಕ್ಷತ್ರಿಯರು ಕೂಡ ಒಂದು ತುತ್ತು ಅನ್ನ ತಿನ್ನಕ್ಕೋಸ್ಕರ ಮಾಡೋದು, ತಕ್ಕ ಹಿಡಿದ ವೇಷ ವೈಶ್ಯರು ಕೂಡ ಹೊಟ್ಟೆಗೋಸ್ಕರ ಮಾಡೋದು, ಹಳ್ಳದಲ್ಲಿ ಕೂತು ಕಳ್ಳತನ ಮಾಡ್ತಕ್ಕಂಥ ಕಳ್ಳನು ಕೂಡ ಅವರು ಕೂಡ ಒಟ್ಟಿಗಾಗಿ, ಇವರೆಲ್ಲರೂ ಕೂಡ ಸಂಗೀತಗಾರರು, ನೃತ್ಯಗಾರರು, ಕೂಲಿ ಕೆಲಸದವರು, ರೈತರು ಇರ್ಬೋದು, ಎಲ್ಲರೂ ಕೂಡ ಒಟ್ಟಿಗೋಸ್ಕರ ಮಾಡೋದು ಅನ್ನೋದನ್ನ ಅವರ ಕೀರ್ತನೆಯಲ್ಲಿ ಎಷ್ಟು ಚೆನ್ನಾಗಿ ಬರೆದಿದೆ. ಒಂದೇ ತಕಡಿಲಿ ಕೂಡ ಯಾರು ಮೇಳಲ್ಲ, ಯಾರು ಕೀಳಲ್ಲ, ಯಾರು ಶ್ರೇಷ್ಠರು ಅಲ್ಲ, ಕನಿಷ್ಠರು ಅಲ್ಲ ಅನ್ನೋದನ್ನ ಕೂಡ ಅವರು ಬಹಳ ಚೆನ್ನಾಗಿ ಈ ಸಮಾಜದ ಇದನ್ನ ಆಗಿನ ಕಾಲದಲ್ಲಿ ಈ ಥರ ಇರಲಿಲ್ಲ, ಇವತ್ತು ಇವತ್ತು ಕೂಡ ಇಷ್ಟು ತಾರತಮ್ಯ ಇದೆ. ಆದರೆ ಅಂದಿನ ಕಾಲದಲ್ಲಿ ಐನೂರ ಮೂವತ್ತೆಂಟು ವರ್ಷಗಳಿಂದ ಇನ್ನೆಷ್ಟಿತ್ತು, ಅದಕ್ಕೆ ಯಾವಾಗ ಭಕ್ತಿ ಮುಖಾಂತರ ಹೇಳ್ಬೇಕಾಗಿತ್ತು ಇದನ್ನೆಲ್ಲವೇ. ಈಗ ನಂಗೆ ಪ್ರತಿಭಟನೆ ಆಗಲಿ ಮಾತಾಡೋದಾಗ್ಲಿ ಇರ್ಲಿಲ್ವಲ್ಲ, ಆ ಭಕ್ತಿ ಮುಖಾಂತರನೇ ಪ್ರತಿಭಟನೆ ಮಾಡ್ತಕ್ಕಂಥ ಶ್ರೇಷ್ಠ ಸಂತರು ಅಂದ್ರೆ ಕನಕದಾಸರು. ಅದಕ್ಕೆ ಅವರು ಕವಿಯಾಗಿ, ಸಂತರಾಗಿ, ವೀರರಾಗಿ ಅವರ ವಿಭಿನ್ನ ರೀತಿಯಲ್ಲಿ ನೋಡ್ಬೋದು. ಇನ್ನೂ ಒಂದು ಕಥೆ ಇದೆ, ಅವರು ರಾಮಧ್ಯಾನ ಚರಿತ್ರೆಯಲ್ಲಿ ಕೂಡ ಒಂದು ಕಥೆ ಬರೆದಿದ್ದಾರೆ. ಅದರಲ್ಲಿ ಯಾವ ತರ ಬರೆದಿದ್ದಾರೆ ಅಂದ್ರೆ.